ಆತನ ಹೆಸರೇ Macaulay, Lord Thomas Macaulay. So ಒಂದು ಕ್ಷಣ ಆತನ ಧ್ವನಿ ಕೇಳಿ ಬ್ರಿಟಿಷ್ ಪಾರ್ಲಿಮೆಂಟ್ ಸ್ತಬ್ಧವಾಗಿತ್ತು. ಆತ ಎದ್ದು ನಿಂತು ಹೇಳ್ತಾನೆ, ನೀವೆಲ್ಲ ಏನು ಯೋಚನೆ ಮಾಡಿದ್ರೆ ನನಗೆ ಗೊತ್ತು, ಆದರೆ ನೀವೇನೇ ಯೋಚನೆ ಮಾಡಿದ್ರು ಕೂಡ ಭಾರತೀಯರನ್ನು ಸುಲಭವಾಗಿ ಗೆಲ್ಲೋದು ಸಾಧ್ಯವಿಲ್ಲ. ಆದರೆ ನನ್ನ ಹತ್ರ ಒಂದು ಪ್ಲ್ಯಾನ್ ಇದೆ. ಆ ಪ್ಲ್ಯಾನ್ ಪ್ರಕಾರ ಏನಾದರೂ ನಾವು ನಡೆದ್ರೆ, ನಾವು ಕೆಲಸ ಮಾಡಿದರೆ ಮುಂದಿನ 50 ವರ್ಷ ಅಲ್ಲ, ಬರೋಬ್ಬರಿ 500 ವರ್ಷಗಳಾದರೂ ಕೂಡ ಭಾರತೀಯರು ನಮ್ಮ ಗುಲಾಮರಾಗಿಯೇ ಇರ್ತಾರೆ ಅನ್ನೋ ಮಾತನ್ನು ಹೇಳ್ತಾನೆ. ಸೊ ಆ ಮಾತು ಕೇಳಿ ಪ್ರತಿಯೊಬ್ಬರಿಗೂ ಆಶ್ಚರ್ಯ. ಆದರೆ ಎಲ್ಲರ ಮನಸ್ಸಲ್ಲಿರುವಂಥದ್ದು ಹೇಗೆ ಸಾಧ್ಯ ಅಂತ. ಅದಕ್ಕೆ ಪಾರ್ಲಿಮೆಂಟ್ನಲ್ಲಿ ಒಬ್ಬ ಸಂಸದ ಎದ್ದು ನಿಂತು ಕೇಳ್ತಾರೆ, ನೀನು ಹೇಳ್ತಾರೋ ತುಂಬ ಖುಷಿ ಆಗ್ತಾರೆ, ಆದರೆ ಹೇಗೆ ಆಗಕ್ಕೆ ಸಾಧ್ಯ ಅಂತ. ಆಗ ಮೆಕಾಲೆ ನಸುನಗ್ತಾ ಹೇಳ್ತಾನೆ, ಭಾರತೀಯರಿಗೆ ಅತ್ಯಂತ ಹೆಚ್ಚು ಹೆಮ್ಮೆ ಯಾವುದ್ರ ಬಗ್ಗೆ ಇದೆ? ಅವರ ಪರಂಪರೆ ಬಗ್ಗೆ ಇದೆ, ಅವರ ಪೂರ್ವಜರ ಜ್ಞಾನದ ಬಗ್ಗೆ ಹೆಮ್ಮೆ ಇದೆ. ನಾವು ಮಾಡಬೇಕಾಗಿರೋದಿಷ್ಟೇ, ಅವರ ಪರಂಪರೆ ಸುಳ್ಳು, ಅವರ ಪೂರ್ವಜರ ಜ್ಞಾನ ಸುಳ್ಳು ಅನ್ನೋದನ್ನು ನಾವು ನಿರೂಪಿಸಿದ್ರೆ ನಾವೇನು ಅನ್ಕೊಂಡಿದ್ದೀವಿ ಅದು ಮಾಡಕ್ಕೆ ಸಾಧ್ಯ ಅಂತ. ಆಗ ಸಂಸದ ಇನ್ನೊಬ್ಬ ಕೇಳ್ತಾನೆ, ಆದರೆ ಅದನ್ನು ಸುಳ್ಳು ಮಾಡೋದು ಹೇಗೆ ಅಂತ. ಆಗ ಮೆಕಾಲೆ ಉತ್ತರ ಕೊಡ್ತಾನೆ, ಒಂದೇ ದಾರಿ, ಅದುವೇ ಶಿಕ್ಷಣ, ಯುರೋಪಿಯನ್ ಶಿಕ್ಷಣ. ಈ ಉತ್ತರದಿಂದ ಮತ್ತೆ ಚರ್ಚೆ ಶುರುವಾಗಿ ಮತ್ತೆ ಬ್ರಿಟಿಷ್ ಪಾರ್ಲಿಮೆಂಟ್ ಗದ್ದಲದ ಮುಳುಗೋಗುತ್ತೆ. ಬಹಳಷ್ಟು ಜನರಿಗೆ ಅನಿಸ್ತಾ ಇರುತ್ತೆ, ಶಿಕ್ಷಣದ ಮೂಲಕ ಹೇಗೆ ಭಾರತವನ್ನು ಗೆಲ್ಲಕ್ಕೆ ಸಾಧ್ಯ, ಈತ ರೈಲ್ ಬಿಡ್ತಾ ಇದ್ದಾನೆ ಅಂತ ಅನ್ಕೊಳ್ತಾರೆ. ಆದರೆ ಮೆಕಾಲೆ ತಾಳ್ಮೆ ಗೆಡದೆ ಮತ್ತೆ ಮುಂದುವರಿತಾನೆ. ಹೌದು, ನಾನು ಹೇಳ್ತಾ ಇರೋದು 100ಕ್ಕೆ 100 ಸತ್ಯ, ಶಿಕ್ಷಣದಿಂದ ಮಾತ್ರ ನಾವು ಭಾರತವನ್ನು ಆಳ್ಬಹುದು. ಆದರೆ ಹೇಗೆ ಅನ್ನೋ ಪ್ರಶ್ನೆ ಮನಸ್ಸಲ್ಲಿ ಮೂಡಬಹುದು. ಆದರೆ ಅದಕ್ಕೆ ಉತ್ತರ ನಾನು ಈಗಲೇ ನೀಡಲ್ಲ, ಬದಲಿಗೆ ಒಂದು ವಾಕ್ಯದಲ್ಲಿ ಅದನ್ನು ಹೇಳ್ತೀನಿ ಕೇಳಿ. ಭಾರತದ ಜ್ಞಾನ ಯುರೋಪಿನ ಲೈಬ್ರರಿಯ ಒಂದು ಶೆಲ್ಫ್ಗೂ ಸಮವಲ್ಲ. ಸೊ ಇದು ಬ್ರಿಟಿಷ್ ಪಾರ್ಲಿಮೆಂಟ್ನಲ್ಲಿ ಪ್ರತಿಧ್ವನಿಸಿದ ಈ ಧ್ವನಿ ಭಾರತಕ್ಕೂ ತಲುಪಿತ್ತು. ಭಾರತದಲ್ಲಿ ಕುಳಿತ ಗವರ್ನರ್ ಜನರಲ್, ಆಗಿನ ಗವರ್ನರ್ ಜನರಲ್ ಆಗಿದ್ದ ಲಾರ್ಡ್ ವಿಲಿಯಂ ಬೆಂಟಿಂಗ್ಗೂ ಕೇಳಿಸಿತ್ತು. ಮೆಕಾಲೆ ಕೆಲವೇ ತಿಂಗಳಲ್ಲಿ ಒಂದು ರಿಪೋರ್ಟ್ ತೆಗೆದುಕೊಂಡು ಬಂದು ಬೆಂಟಿಂಗ್ ಅವರ ಟೇಬಲ್ ಮೇಲೆ ಇಡ್ತಾನೆ. ಆ ರಿಪೋರ್ಟ್ನ ಹೆಸರು minutes on indian education. ಇದರ ಉದ್ದೇಶ ಸಿಂಪಲ್ ಆಗಿತ್ತು. ಅದೇನೆಂದರೆ, ಭಾರತೀಯ ಶಿಕ್ಷಣ ನೀತಿಯನ್ನು ಕಳಪೆ ಎಂದು ಬಿಂಬಿಸೋದು ಹಾಗೂ ಯುರೋಪಿಯನ್ ಜ್ಞಾನವನ್ನು ಸರ್ವಶ್ರೇಷ್ಠ ಅಂತ ತೋರಿಸೋದು. ಇದಾದ ನಂತರ ಏನಾಯಿತು ಅನ್ನೋದು ಇತಿಹಾಸ. ಈಗಲೂ ಕೂಡ ನಾವು ಅದರ ದುಷ್ಪರಿಣಾಮವನ್ನು ಅನುಭವಿಸ್ತಾ ಇದ್ದೀವಿ ಅಂದ್ರೆ ಪ್ರಾಯಶಃ ನೀವು ನಂಬಲಿಕ್ಕಿಲ್ಲ. ಅದು ಹೇಗೆ ಮಾಡ್ದ ಆತ, ಇಂಪ್ಲಿಮೆಂಟ್ ಹೇಗಾಯ್ತು, ಏನೆಲ್ಲ ಪರಿಣಾಮಗಳನ್ನ ಬೀರ್ತು ಅನ್ನೋದನ್ನ ಹೇಳಕ್ಕಿಂತ ಮುಂಚೆ ಈ ಮೆಕಾಲೆ ಬಗ್ಗೆ ಒಂದೇ ಒಂದು ಮಾತನ್ನ ಹೇಳ್ತೀನಿ. ಹೀಗೆ ನಮ್ಮ ದೇಶದ ಬಗ್ಗೆ ಕೀಳರಿಮೆ ಬರೋ ಥರ ಮಾಡಿರುವಂತಹ ಈ ಮೆಕಾಲೆ ಒಬ್ಬ ಬ್ರಿಟಿಷ್ ರಾಜಕಾರಣಿಯಾಗಿದ್ದ ಮತ್ತು ಇತಿಹಾಸಕಾರನಾಗಿದ್ದ. ಹುಟ್ಟಿದ್ದು ಅಕ್ಟೋಬರ್ 25, 1800ರಲ್ಲಿ ಇಂಗ್ಲೆಂಡ್ನಲ್ಲಿ ಜನನ. ಈತ ಬ್ರಿಟಿಷರ ಶಿಕ್ಷಣ ನೀತಿಯನ್ನು ಮಾತ್ರ ತರಲಿಲ್ಲ ಭಾರತಕ್ಕೆ, ಬದಲಾಗಿ ನಾವು ಕೋರ್ಟ್ಗಳಲ್ಲಿ ಈ ಮೊದಲು IPC ಅಂತ ಕರಿತಿದ್ದೀವಲ್ಲ, ಇಂಡಿಯನ್ ಪೀನಲ್ ಕೋಡ್, ಭಾರತೀಯ ದಂಡ ಸಂಹಿತೆ, ಅದನ್ನು ಕೂಡ ಈತನ ಇಂಟ್ರೊಡ್ಯೂಸ್ ಮಾಡಿದ್ದು. ಈ ಒಂದು ಪ್ಲಾನ್ ಹಿಂದೆ, ಈ ಒಂದು ಐಡಿಯಾ ಹಿಂದೆ ಮೆಕಾಲೆಯ ಇಂಟೆನ್ಷನ್ ಏನಾಗಿತ್ತು ಅದನ್ನ ಆತನೇ ಒಂದ್ ಕಡೆ ಹೇಳಿದಾನೆ. ಆತ ಏನ್ ಹೇಳಿದಾನೆ ಅಂದ್ರೆ, ರಕ್ತ ಮತ್ತು ಬಣ್ಣದಲ್ಲಿ ಭಾರತೀಯರಾಗಿದ್ರು, ಅಂದ್ರೆ ನೋಡೋಕೆ ಭಾರತೀಯರಾಗಿದ್ರು, ಅಭಿರುಚಿ, ಅಭಿಪ್ರಾಯಗಳು ಮತ್ತು ಬುದ್ಧಿವಂತಿಕೆಯಲ್ಲಿ ಬ್ರಿಟಿಷ್ ಆಗಿರುವಂಥ ಒಂದು ವರ್ಗವನ್ನ ಭಾರತದಲ್ಲಿ ಸೃಷ್ಟಿಸಬೇಕು. ಅಂದ್ರೆ ನೋಡೋಕೆಲ್ಲ ಇಂಡಿಯನ್ಸೇ, ಆದ್ರೆ ಬುದ್ಧಿ, ಅಭಿರುಚಿ ಎಲ್ಲವೂ ಕೂಡ ಬ್ರಿಟಿಷರದು.